ನಮಗೊಂದು ಹಬ್ಬದ ವಾತಾವರಣವೇ ಸರಿ ವೈದ್ಯನಾಥ ನಗರ ಫಸ್ಟ್ ಕ್ರಾಸಿನ ಉಳ್ಳಲ ಬೈಲಿನಲ್ಲಿ ನಮಗೆ ಒಂದು ಮಾರ್ಗ ಇಲ್ಲದೆ ಹನ್ನೊಂದು ವರ್ಷ ಆದುದರಿಂದ ಇವತ್ತು ನಮಗೆ ಮಾರ್ಗ ಆಗುವುದು ತುಂಬ ಒಂದು ಖುಷಿಯ ವಿಚಾರ ಏಕೆಂತಂದರೆ ನಮ್ಮ ಸಂಸದರೇ ಆದ ಸಂಸದರು ನಮಗೆ ಇದಕ್ಕೆ ಅನುದಾನವನ್ನು ಕೊಟ್ಟು ಬ್ರಿಜೇಶ್ ಚೌಟರ್ ಅನುದಾನವನ್ನು ಕೊಟ್ಟು ನಮಗೆ ಒಂದು ಮಾರ್ಗ ನೋಡುವಂಥ ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅದಕ್ಕೆ ಇವತ್ತು ಒಂದು ನಾವು ಗುದ್ದಲಿ ಪೂಜೆ ಅಂತ ಮಾಡ್ತಿದ್ದೇವೆ ಅದಕ್ಕೆ ಬಂದಂಥ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಬೈಲ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾದಂಥ ದಯಾನಂದ್ ಮತ್ತು ಜೀವನ್ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶವೀಂದ್ರ ಶೆಟ್ಟಿ ಉಳಿದೊಟ್ಟು ಮತ್ತು ಜೀವನ್ ಜೀವನ ಸೂರಜ್ ಎಲ್ಲ ಬಂದಂಥ ಎಲ್ಲ ನಮ್ಮ ಸ್ಥಳೀಯ ಉಲ್ಲಲ ಬೈಲಿನ ನಿವಾಸಿಗಳಾಗಿರ್ಬೋದು ಅದೇ ರೀತಿ ನಮ್ಮ ಮಹಿಳಾ ಮೋರ್ಚಾದಿಂದ ಬಂದವರಾಗಿರ್ಬೋದು ಎಲ್ಲರಿಗೂ ಕೂಡ ನನ್ನ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಿದ್ದೆ ಮಹಾಗಣಪತಿ ದೇವರೇನೆ ನೆನೆತೊಂದು ಮಹಾಗಣೆದ ಆರಾಧ್ಯ ದೇವರಾಯನ ಸೋಮನಾಥ ದೇವರಿಗೆ ಅಂಜನೆ ಅಂಜನೇ ಊರ್ದ ಊರ ಕೈ ಕೈಮುಗ್ಗಿದೆ ಇನ್ನಿ ಈ ನಗರದ ಒಂಜಿ ರಸ್ತೆದ ಗುದ್ದಲಿ ಪೂಜೆದ ಈ ಸಮಾರಂಭ ಇತ್ತನ ಅಂಚಿತ್ತಿನ ನಮ್ಮ ಜಿಲ್ಲೆದ ಉಪಾಧ್ಯಕ್ಷರೈನ ರವೀಂದ್ರ ಶೆಟ್ಟ್ರೆ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆಯ್ನ ದಯಾನಂದ್ ತುಕ್ಕೋಟ್ರೆ ನಮ್ಮ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರು ಅಂಚನೆ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಈ ರೋಡುಗೂ ಭಾರಿ ಭಂಗಮತದ್ದು ಈ ರೋಡ್ಗೂ ಇನ್ನೊಂದು ಕನಾಯರ ಪ್ರಯತ್ನ ಪ್ರಯತ್ನವರ್ತನ ಮಾಧವ ಅಕ್ಕ ಅಕ್ಕ ಅಂಚನೆ ನಮ್ಮ ಕ ಜಿಲ್ಲೆಯ ಜೀವಂತಕ್ಕೋಟು ಯುವ ಮೋರ್ಚಾದ ಸೂರಜ್ ಕುಂಪಾಲ ಅಂಚನೆ ವಸಂತ್ ಕಾಂಚನ್ ಉದಯಣ್ಣೆ ರೋಹಿದಾಸ್ ಬಂಗೇರ್ ಅಂಚನೆ ಮಾತ ಅಪ್ಪೆಲ್ಲು ಪೂರ ಈ ಮೂಲತಃ ನಾಗರಿಕರೇ ದಾನೇಂದ ಬಂಡ ನಮ್ಮ ಕ್ಯಾಪ್ಟನ್ ರಿಜೇಶ್ ಚೌಟರ್ ಸಂಸದರಾಯ್ಬಕ್ಕ ಬಾರಿ ಒಂದೇ ಅವಧಿಡಿ ಕ್ಷೇತ್ರ ಇಂಚಿನಪುರ ಬೇಲಾವಡ ಐಕ್ ಭಾರಿ ಶೋಕಡು ಸ್ಪಂದನೆ ಕೊರೊಂದು ಕ್ಷೇತ್ರದಾದ್ಯಂತ ಇಡೀ ಪ್ರವಾಸ ಮಲ್ತೊಂದು ನಂಗೆ ನಮ್ಮ ಈ ಕ್ಷೇತ್ರಡು ಎಮ್ ಎಲ್ ಎಂದ್ರೆ ನಮ್ಮ ಭಾರಿ ಬಂಗೋಡು ಈ ಕ್ಷೇತ್ರೋಡೊಂಜಿ ಕಾಲಕಲ್ಪನೊಂಜಿ ಸಮಯ ಅಂದು ನಮ್ಮ ಆ ಎಮ್ ಎಲ್ ಎನ್ನ ನಮ್ಮ ಹಿಂದೂನ ಉ ಏರಿಯಾ ಉಂಡ ಐಕ್ ಇನಿಮುಟ್ಟ ನಿಜವಾದ ಹಂಡಲ್ಲ ಒಂದು ಉಳ್ಳಾಲ ಮೇನ್ ರೋಡ್ ಹುಡುಗ ಖಾಲಿ ಒಂದು ಐವ ಮೀಟ್ರ್ ಉಲ್ಲತ್ತಿನ ರಸ್ತೆ ಈ ರಸ್ತೆದ ಇಡೀ ಉದ್ದಗಲಡು ಪುಣಿಯರು ಎಂದು ಬಂಡ ನಮ್ಮ ಹಿಂದೂ ಸಮಾಜದ ಬಾಂಧವ್ಯರು ಆ ರೋಡುನು ಇನಿಕ್ಕಿಲ ಒ ಕೇರ್ಲೆಸ್ ಮಲ್ತದೆ ಈ ರೋಡ್ ಮರಿಯ ಯಾನ ಯಾನು ಭತ್ತನ ಬಾಗ ಮಲ್ತಾ ಪರಿಸ್ಥಿತಿನ ಎಂಕೆ ಭಾರಿ ಬೇಜಾರಾದನೆ ಇಲ್ಲಲು ನರಮಾಣಿವರಿಯ ವರಿಯ ಇಲ್ಲಲು ಉಂತದು ಸರಿ ಜಪ್ಪುಲೆ ಕಜ್ಜಿ ಅತ್ತಂಡ ಒಂದು ಒನಸು ಕಜ್ಜಿ ದಾಲ ಅಂಚಿನ ಪರಿಸ್ಥಿತಿ ಬರ್ಸೋ ಬರ್ಬಿಡುಂದು ಮಣ್ಣಾಗ ಪೋಡಿಗೆ ಅಂದ ಬಂದ್ಬಿಡ ಪೋಡಿಗೆ ಜನಗಳಿಗೆ ಇಂಜಿನಂದು ಮಂಡೆ ಇಲ್ಲದಲ್ಲ ಏಪ ನೀರು ಬರ್ಪುಂಡು ಇಲ್ಲಿನ ನಮ್ಮ ಇಲ್ಲಿ ಇಂಚ ಒರಿಯುವ ಪತ್ತೊಂದು ಒಂಜಿ ವೇಳೆ ಗ್ರಾಮೀಣ ಭಾಗಡು ಮೀನಿ ಒಲ್ಲ ಮಣ್ಣದ ಗೋಡೆದ ಮೀನು ಇಲ್ಲ ಅಂದರೆ ಈ ತೋರ್ತಿ ಇಲ್ಲಿದ ಒಂಜಿಲ ಎಡ್ರೆಸ್ ಇತ್ತು ಅಂದು ಅಂಚಿನ ಒಂಜಿ ಬೊಲ್ಲ ಇಲ್ಲ ಬಣ್ಣಗಲ ಉಳ್ಳಾಲ ನಗರಸಭೆ ತಗ್ಲಾದಪ್ಪು ಅತ್ತಂಡ ನಮ್ಮ ಎಮ್ ಎಲ್ ಎ ಆದಪ್ಪು ನೆತ್ತ ಬಗ್ಗೆ ದಾಲ ಕಾಳಜಿ ವಯಸ್ಸಂದು ಆಂಡಲ ಆಂಡ ಈ ರೋಡನ್ನು ತೂನಗ ಬನ್ನಗನೆ ನನಗೆ ಭಾರಿ ಬೇಜಾರು ಆಂಡ ಮುಲ್ತಾ ನಾಗರಿಕರನ್ನ ಒಂದು ಮನವಿಗೆ ನಮ್ಮ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ ಅಂಚೆನೇ ನಮ್ಮ ಸಂಸದರಾಯನ ಬ್ರಿಜೇಶ್ ಚೌಟರು ಸ್ಪಂದಿಸದೆ ಇಡೀ ಕ್ಷೇತ್ರೇ ಫಸ್ಟ್ ಟೈಮ್ ಆರು ಒಂಜಿ ರೋಡುಗೆ ಲಕ್ಷ ಲಕ್ಷಿತ್ತೆ ಫಸ್ಟ್ ಟೈಮ್ ಐದು ಲಕ್ಷ ಮಿತ್ತಿಗೆ ಏರಗ ಇನಿ ಮುಟ್ಟ ಒಂಜಿ ರೋಡು ಆರು ಅನುದಾನ ಕುರ್ತು ಜೇರಿ ಈ ಉಳ್ಳಾಲ ಭಾಗದ ಈ ಜನತೆ ಕಷ್ಟ ಕಷ್ಟ ಸ್ಪಂದಿಸದು ಜಿಲ್ಲಾಧ್ಯಕ್ಷರ್ಲ ಸಂಸದರ್ಲ ಆ ಎಂಜಿ ಒಟ್ಟಿಗೆ ಅದು ಆ ಪತ್ತು ಲಕ್ಷದ ಅನುದಾನನು ದೀತರು ದಾನ್ ಎಂದ ಮಲತನೇರದೊಕ್ಕ ಒಂಜಿ ಚೂರಾಂಡಲ ಆ ಎಕ್ಕಂಜಿ ಪ್ರಯೋಜನ ತಿಕ್ಕಡು ಬನ್ಮನ ದೃಷ್ಟಿಯ ಆ ಪತ್ತು ಲಕ್ಷನು ದೀತೇರು ಅಂಚೆದು ಆರು ದೀನಂಚೆತ್ತಿನ ಈ ಕಾಂಕ್ರೀಟ್ದ ಬೇಲೆ ಬಾರಿ ಪೊರ್ಲುಡು ಆದ ನಮ್ಮ ಉಳ್ಳಾಲ ಭಾಗಡು ಶಾಸಕರು ಇಜ್ಜಿ ಬನ್ಮನ ಒಂದು ಕೊರತೆ ನಮ್ಮ ಸಂಸದರು ನೆಗಿಸವಾಡು ನನದ ಒಂಜಿ ಚುನಾವಣೆ ದಾಂಡಲ ನಮ್ಮೊಂಜಿ ಶಾಸಕರು ಈ ಬಾಗೋಡು ಆಯ್ಕೆ ಆಪುಜಿನೊಂಜಿ ಮಲ್ಲ ಸೌಭಾಗ್ಯನ ದೇವರ ಪುರ ಕರುಣಿಸವಾಡು ನಮ್ಮ ಕಷ್ಟನು ನಮನೇ ಸರಿಮಲ್ಪಡತ್ತಂದ್ರೆ ನಮ್ಮ ಬೇತಡೆಲ್ಲ ಬಂಡದು ಇಜ್ಜಿ ನಿಜವಾದಂಡ ಒಂದು ಉಳ್ಳಾಲದ ಹೃದಯ ಭಾಗ ಈ ಹೃದಯ ಭಾಗೇ ಇಂಚಿನ ವ್ಯವಸ್ಥೆ ಒಂದು ಮೂಲಂದತ್ತು ವಾತಿಗಿಡ್ಲ ಅಂಜಿನ ನಮ್ಮ ಹಿಂದೂ ಇತ್ತಿನ ಜಾಗೇಡಿ ಇಂಚಿನ ರೋಡಲು ತುಯರ್ನೆ ದಿಕ್ಕೊಂಡು ಬಾಕಿ ಎರಂಡಲ ಇತ್ತಿಂಡ ಒಂಜಿಲ್ ಇತ್ತಿಂದ ಅಡುಗೆ ಆ ಇಲ್ಲದ ಉಲಾಯಿ ಮುಟಲ್ಲ ಕಾಂಕ್ರೀಟ್ ಮಲ್ಪ ಬೇಲೆ ಆ ಒಂದುಂಟು ನಮ್ಮ ಮಕ್ಕಳಿಗೆ ಆ ಒಂಜಿ ಅಂದು ವ್ಯವಸ್ಥೆನ ಮಲ್ತೀಚರ್ ಅಂಚೆನೇ ದಿಂಜಪಡು ಇತ್ತ ದಿನೊಟ್ಟು ನಮ್ಮ ಮೆನ್ ಓಲ್ಲ ಓಲ್ಯ ಗೊತ್ತಿಜ್ಜಿ ನಮ್ಮ ತೊಕ್ಕೊಟ್ಟು ಖರೀದ್ ಸಾಧಾರಣ ಮುಡಿಪು ಅಂಚಿ ಪೂರ ಪೋಪ ಪೂರ ತೆಗಿಡ ರೋಡ್ ಗುಂಡಿ ಅಂದು ಗುರಿ ಪೂರ ಉಂಡು ಅನ್ನಿ ಸರಿಮಂಚನ ಬೇಲೇನು ನಮ್ಮ ಇನ್ನು ಒಂಜಿ ಒಟ್ಟು ಕಲ್ಲು ಪೊಯ್ಯದ ಸಮಸ್ಯೆ ನಮ್ಮ ಜನಕಲೆ ಅಂಚಿನ ಪರಿಸ್ಥಿತಿ ಅಂಚಾ ಈ ಪೂರ ನೇನು ಎದುರಿಸ ನಮ್ಮ ಸಂಸದರು ನನಾತ್ ನಮ್ಮ ಈ ಉಳ್ಳಾಲದ ಭಾಗವು ಗಮನ ಕೊರದು ನನ್ನ ದುಂಬುಗು ಒಂಜಿ ದ ನಮ್ಮ ಸರ್ಕಾರ ಭತ್ತಿಂದ ಈ ಉಳ್ಳಾಲದ ಸಮಗ್ರ ಅಭಿವೃದ್ಧಿಗೆ ನಮ್ಮ ಸ್ಪಂದನೆ ಸ್ಪಂದನೆಗೊರ್ಕ ನಮ್ಮ ಆಯ್ನಾತ ಅಂಜನೇ ನಮ್ಮ ಎಮ್ ಎಲ್ ಸೇನ ಕಿಶೋರನ್ನೇ ಮೂಜು ಲಕ್ಷ ನಮ್ಮ ನೀರದ ಚರಂಡಿಗೆ ದೀತೇರಿ ಅಲ್ಲಿನ ನಮ್ಮ ಈ ಭಾಗಡು ಆಯ್ನಾತು ಬೇಗ ಸುರುಮಲ್ದದು ಆ ಬರ್ಪುನ ಮರೆಯಲಗುದು ಆ ನೀರು ಸರಾಗವಾದ ಒಂಜಿ ಪೋಪ್ಲೆಕ್ಕ ಒಂಜ್ ವ್ಯವಸ್ಥೆಯನ್ನು ಮಲ್ಪ ನಂಜಿನ ಬೇಲಿನ ಮಲ್ಪಗ ನಮ್ಮ ಅಭಿವೃದ್ಧಿಡ ಕಾರ್ಯೋಡು ಏಪಲ ರಾಜಕೀಯ ಮಲ್ಪ ಅಂದೆ ಮಾತಿರಲ್ಲ ಈ ರೋಡ್ದ ಸದುಪಯೋಗ ಪಡೆದು ಈ ರೋಡ್ ಪೋನಗಾಯ ಕಾಂಗ್ರೆಸ್ ಬಿ ಜೆ ಪಿ ಅಂತ ಆಲಜ್ ನಮ್ಮ ಯೂಸ್ ಮಲ್ಪ ಅಂಚಾದ್ ಮಾತಿರ್ಲ ಈ ಸದುಪಯೋಗ ಮಲ್ಪುಗ ನನಾತ್ ನಮ್ಮ ಈ ಬಾಗೋಡು ಆ ನಮ್ಮ ಕೇಂದ್ರ ಸರ್ಕಾರನ ಆತಂಕ ವಿಧಾನ ಪರಿಷತ್ ಸದಸ್ಯರಿಂದ ಅನುದಾನ ದೈತದ್ದು ಬೇಲೇನ್ ಮಲ್ಪ ನಂಜಿನ ಮಲ್ಲ ಸೌಭಾಗ್ಯ ದೇವರು ಕರುಣಿಸಾಡ ಬಂಡದೆ ಎನ್ಐರಡ್ಡಿ ಫಾತೆರನು ಮುಕ್ತಾಯ ಮಲ್ಪ ಜೈ ಹಿಂದ್ ಜೈ ಶ್ರೀರಾಮ್ ಓಹ್ ನಂಬತಕ್ಕಂಥ ಎಲ್ಲ ದೇವದ ಮನಸ್ಸು ಸ್ಮರಿಸುತ್ತಾ ನಮ್ಮೆಲ್ಲ ಗುರಿಗೆ ವಂದಿಸುತ್ತಾ ನಮ್ಮ ಬಹಳ ಮುಖ್ಯವಾಗಿ ಈ ಒಂದು ಉಲ್ಲಾಲ ಬೈಲಿನ ಒಂದನೇ ಅಡ್ಡ ರಸ್ತೆಯ ಈ ಒಂದು ಮಾರ್ಗಕ್ಕೆ ಕಾಂಕ್ರೀಟೀಕರಣ ಮಾಡತಕ್ಕಂಥ ಒಂದು ಶಿಲಾನ್ಯಾಸವನ್ನು ಮಾಡುವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೋಡಣೆಯಾಗಿದ್ದೇವೆ ನಮ್ಮ ಚಿರುಂಬ ಭಗವತಿಯ ಪ್ರಧಾನ ಅರ್ಚಕರು ಗೌರವಾನ್ವಿತ ಮಂಜಪ್ಪ ಕಾರನರವರು ನಮ್ಮ ಜೊತೆ ಇದ್ದಾರೆ ನಮ್ಮ ಮ ಬಿ ಜೆ ಪಿ ಭಾರತ್ ಮಂಗಳೂರು ಮಂಡಲದ ಅಧ್ಯಕ್ಷರು ಜಗದೀಶ್ ಆಲ್ವ ಕುವೆತ್ತಬೆಲ್ರವರು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ದಯಾನಂದ್ ಅವರು ನಮ್ಮ ನಾಯಕರುಗಳಾದಂಥ ಜೀವನ್ ಕುಮಾರ್ ತೊಕ್ಕೋಟು ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಾಧವಿ ಉಲ್ಲಾಲ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅನನ್ಯ ಜವಾಬ್ದಾರಿ ವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರು ಬಹಳ ಮುಖ್ಯವಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಈ ಮಾರ್ಗ ಬಹಳಷ್ಟು ಎಲ್ಲ ಸೌಕರ್ಯದಿಂದ ಈ ಭಾಗದೆಲ್ಲ ಈ ಈ ಕಡೆ ಅಂತಲ್ಲ ಉಲ್ಲಾಳದ ಹೆಚ್ಚಿನ ಕಡೆಗಳಲ್ಲಿ ನಾಡುವ ನೋಡುವಂಥದ್ದು ಎಲ್ಲವೂ ಕೂಡ ಅವ್ಯವಸ್ಥೆಯಿಂದ ಕೂಡಿರುವಂಥ ಒಂದು ವಿಚಾರ ಬಂದಾಗ ನಮ್ಮ ಕಾರ್ಯಕರ್ತರು ಇವತ್ತು ಈ ಭಾಗದಲ್ಲಿ ಒಂದು ಕಾಂಕ್ರೀಟ್ಕರಣ ಆಗಬೇಕು ಅಂತ ಹೇಳಿ ನಮ್ಮ ಮಂಡಳದ ಅಧ್ಯಕ್ಷರ ಮುಖಾಂತರ ಜಿಲ್ಲಾ ಪಂಚಾಯತ್ ಜಿಲ್ಲಾ ಅಧ್ಯಕ್ಷರ ಸತೀಶ್ ಕುಂಪಲ್ರವರಲ್ಲಿ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಮನವಿಯನ್ನು ಕೊಟ್ಟಾಗ ಆ ಬ್ರಿಜೇಶ್ ಚೌಟರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ ಯಾಕೆ ಅಂತ ಹೇಳಿದ್ರೆ ಅಧ್ಯಕ್ಷರು ಹೇಳಿದಂತೆ ಎಲ್ಲ ಕಡೆಗೂ ಕೂಡ ಅವರು ಜಿಲ್ಲಾ ಸಂಸದರಿಗೆ ಅವರದ್ದೊಂದು ಇತಿಮಿತಿ ಅಂತ ಇದೆ ಅನುದಾನದಲ್ಲಿ ಒಬ್ಬರು ಎಮ್ ಎಲ್ ಎ ಅಂತ ಇಡೀ ಕ್ಷೇತ್ರಕ್ಕೆ ಅವರು ಎಷ್ಟು ಬೇಕಾದ ಅನುದಾನ ಕೊಡಬಹುದು ಆದರೆ ಎಂ ಪಿಗೆ ಅವರದ್ದೇ ಅದೊಂದು ಇತಿಮಿತಿ ಇದೆ ಆದ್ರೂ ಹತ್ತು ಲಕ್ಷ ರೂಪಾಯಿಯನ್ನು ಇದಕ್ಕೆ ಅವರು ಇಟ್ಟಿದ್ದಾರೆ ಅಂತೇಳಿ ಇದ್ದರೂ ಬಹಳ ದೊಡ್ಡ ಒಂದು ಅವರದು ಕೆಲಸ ಅವರನ್ನು ಅಭಿನಂದಿಸ್ತಾ ಈ ಒಂದು ಮಾರ್ಗದ ಕಾಂಕ್ರೀಟೀಕರಣದ ಕೆಲಸ ಪ್ರಾರಂಭ ಮಾಡಿದ್ದು ಅತಿ ಶೀಘ್ರದಲ್ಲಿ ಸಾರ್ವಜನಿಕರಿಗೆ ಆಗಿ ಲೋಕಾರ್ಪಣೆ ಆಗಲಿ ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ಇದನ್ನು ಕಾಂಕ್ರೀಟೀಕರಣ ಆದ ನಂತರ ಅದನ್ನು ಸ್ವಲ್ಪ ಸಮಯ ಗೆ ಬಿಟ್ಟು ಬಹಳ ಅದರ ಗಟ್ಟಿತನವನ್ನು ಅದು ಮಾಡಿದ ಮೇಲೆ ಅದರಲ್ಲಿ ವಾಹನ ಸಂಚಾರ ಆಗುವಂತೆ ಅದಕ್ಕೆ ನೀರನ್ನೆಲ್ಲ ಕೊಡುವಂಥದ್ದು ಬಹಳ ಒಳ್ಳೆ ರೀತಿಯಲ್ಲಿ ಮಾರ್ಗವನ್ನು ನೋಡಿದಾಗ ಮಾರ್ಗವು ಕೂಡ ಸುಭದ್ರವಾಗಿ ಅದು ದೀರ್ಘಕಾಲ ಬರಲಿಕ್ಕೆ ಆಗ್ತದೆ ಒಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿದ್ದೇವೆ ಈ ಸಂದರ್ಭದಲ್ಲಿ ಮತ್ತೊಂದು ವಿಚಾರ ನಮ್ಮ ಎಮ್ ಎಲ್ ಸಿ ಕಿಶೋರ್ ಕುಮಾರ್ ಅವರು ಕೂಡ ಚರಂಡಿ ಸ್ವಲ್ಪ ಅನುದಾನವನ್ನು ಇಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿತು ನಿಗಾವ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಬರ್ತಾರೆ ತಕ್ಕಂಥ ದಿನಗಳಲ್ಲಿ ನಾವು ಯಾವುದೇ ರೀತಿಯಾದ ಅಭಿವೃದ್ಧಿ ಕಾರ್ಯಗಳನ್ನು ರಾಜಕೀಯ ಮಾಡಿದೇನೆ ನಮ್ಮೆಲ್ಲ ನಾಯಕರು ಈ ಕೆಲಸ ಕಾರ್ಯದಲ್ಲಿ ತೊಡಗಲಿಕ್ಕೆ ಈಗಾಗಲೇ ಹೇಳಿದರು ಎಮ್ ಎಲ್ ಎಗಳ ಕೊರತೆ ಇದೆ ಆದರೂ ಕೂಡ ನಮ್ಮ ಎಮ್ ಎಲ್ ಸಿ ಪ್ರತಾಪ್ ಸಿಂಹ ನಾಯಕರು ನಮ್ಮ ಕಿಶೋರ್ ಕುಮಾರ್ ಪುತ್ತೂರು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರೆಲ್ಲರ ಹತ್ರ ಕಾಡಿ ಬೇಡಿ ನಮ್ಮ ಈ ಭಾಗದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದೆಲ್ಲದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಲಿಕ್ಕಿದ್ದೀವಿ ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಬಂದು ಸೇರಿದ್ದೀರಿ ನಿಮಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇನ್ನ ಇನ್ನಿತರ ಏನಾದರೂ ಸಮಸ್ಯೆಗಳಿದ್ದಾಗ ನಮ್ಮ ಮಂಡಲದ ಅಧ್ಯಕ್ಷರ ಮುಖಾಂತರ ತೀರ್ಥಿಸ ನಮ್ಮ ಅದನ್ನು ಆ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಮಾತುಗಳನ್ನು ಮಾಡ್ತಾರೆ ಭಗವಂತನ ಪಾದವನ್ನು ಶಿರಸ ವಂದಿಸುವ ಒಂದು ಅಂಚನೆ ಗ್ರಾಮದ ದೇವರು ಸೋಮನಾಥಗೆ ತರಣೆ ತಗ್ಗ ಒಂದು ಅಂಚನೆ ಈ ಉಳ್ಳಳದ ಬಯಲದ ಪರಿಸರಗಳು ಆರಾಧನೆ ಬಣಿಸಿನ ಆ ವೈದ್ಯನಾಥನ ಅಂಚನೆ దుమాది బంటంటను అంచనే ఆ మహాగణపతి దేవరను అంచే సుత్ మృద మనసార సుద్ధి తో ఈ వైద్యనాథ పష్క జన కలిగొంజి ఉంజిరీత నెమ్మదిద సమయ పణాలి ఇని వైద్యనాథ పష్క ఈ నమ్మ పూర అనేక కష్టను అనుభవస ವರ್ಷ ಪ್ರತಿ ವರ್ಷ ಪೂರ್ತಿ ನಮ್ಮ ಈ ರೋಡ್ ಬರೋಡ್ದ ಆ ಗುರಿ ತಪ್ಪಾದಿ ಈ ಈ ಆ ಆಮೇಟ ತಿರ್ಗದು ಗಾಡಿನ ಆಮೇಕ ಬಂತದ ಈ ಮ್ಯಕ್ಕೆ ಬಂತದ ನಮ್ಮ ಏತೋ ಕಷ್ಟಡಿ ಈತನ ಬೈದ ಅವತ್ತನೆ ಮರಿಯಲ್ದ ಪರ್ತೊಡು ಪನ್ಪನೇ ಬಡಿಸಿ ಮರಿಯಲ್ದ ಬರ್ತು ನಮ್ಮ ಈ ರ ಮಾರ್ಗಡೆ ಬರ್ಪಣ್ಣನೇ ಮೊದಲ ಸಮಸ್ಯೆ ಆಗಿತ್ತೆ ನಡ್ತಂದ ಬರ್ಪ ಬಿಡ್ಲಿ ಒಂದು ಗಾಡಿ ಬರಲರ್ತೇನೆ ನಡಪ ನಡ್ತೊಂಡ್ ಬರಲರ್ತೆ ನಡ್ಕೊಂಡ್ ಬರ್ತಿನ ಏತೋ ಜನ ಬೋರ್ ದಿನ ಉಂಡು ಈ ಮನ್ನಡಿ ಈ ಜಾಗಡಿ ಈ ನಿತ್ಯ ನಮಗೆ ಕೇಂದ್ರದ ಅನುದಾನದ ಮುಖೇನ ಆ ಬ್ರಿಜೇಶ್ ಚೌಟ ಚೌಟಿಯರ್ನ ಅರ್ನ ಸಂಸದ ಸಂಸದರ ಅನುವಾದ ಅನುದಾನದಂತೆ ಪತ್ತು ಲಕ್ಷದ ಕಾಂಗ್ರೆಟ್ಗಾರನ ಕೊರ್ತೀರಿ ಕೊರ್ತಿನ ಅಂಚೆನ ಆ ಬ್ರಿಜೇಶ್ ಚೌಟಿಯರ್ನ ಬ್ರಿಜೇಶ್ ಚೌಟಿಯರ್ಗಳ ಅಂಚನೆ ಆ ಕೇಂದ್ರದ ಆ ನರೇಂದ್ರ ಮೋದಿನ ಸರ್ಕಾರಗಳ ಹೆಂಕಲು ಇನಿ ವೈದ್ಯನಾಥ ಫಸ್ಟ್ ಕ್ಲಾಸ್ಗಳು ನಮ್ಮ ಅಭಿನಂದನೆ ಮಲ್ತೊಂದುಲ್ಲ ಅಂಚನೇ ಇನ್ನಿತ ಬಿಜೆಪಿದ ಜೆ ದ ಬಿಜೆಪಿದ ಪೂರ ಮುಖಂಡ ಇರ್ಲ ಇನಿ ಇನ್ನೂ ಸೇರು ಸೇರಿನಂಚಿನ ಕಲಿ ಪೂರ್ ಎಲ್ಲ ಒಂದನ್ನು ಮಲ್ತಂದು ಅಂಚನೆ ಈ ಪರಿಸರಡಿ ನಮ್ಮ ವಾಸಮಲ್ಪ ನಕಲಿ ವಾಸಮಲ್ಪಲಿ ಪೂರ್ ಎರಲು ಭತ್ತ ಸೇರಿದೇರಿ ಸೇರಿದ ನಕಲಿ ಒಂದಣ ಮಲ್ತಂದೇ ಈ ಈ ನಮ್ಮ ಇತ್ತ ರೆಡ್ಡು ಮೂಜಿ ವರ್ಷದ ಆ ಮರಿಯಾಳೆಡಿ ನಮ್ಮ ಮಲ್ ಭತ್ತಿನಂಚಿನ ಕಷ್ಟ ಏರ್ಲ ಭತ್ತದು ತುಪ್ಪರು ಗಾಯಪಾಂಡ ರಾತ್ರಿ ಅಡುಗೆ ಹೆಂಗ್ ಜ್ಯಪ್ಪಾರಜ್ಜಿ ರಾತ್ರಿ ಚಪ್ಪರಜ್ಜಿ ಏ ಪಡ್ತಾಡು ಬರ್ಸ ಬರಪುಂ ಓ ಪುಡ್ತಾಡು ಇಲ್ಲಡೆ ನೀರು ಪೊಗ್ಗೊಂಡ ಎಂಕಲ ಏತೋ ಸೊತ್ತುಲು ಪ್ರತಿ ಇಲ್ಲದ ಸೊತ್ತು ಪೂರ ಆಲಾದು ಆದ ಪೋಂಡ್ ಇಂಕಲೈನು ಮನವರಿಕೆ ಮಲ್ತದೆ ನಮ್ಮ ಎಮಲ್ಎಗೈನು ಅರೆಗೆ ಮನವರಿಕೆ ಮಲ್ತ ಮನವರಿಕೆ ಮಲ್ತಲ್ಲ ಉಂಚು ಚೂರು ಅಕ್ಕಲು ನಮ್ಮ ಮಿತ್ತ ಕರುಣೆ ತೋ ತೋಚಿಪತಿಚಾರು ಒಂದು ರೋಡ್ ಬಗ್ಗೆ ಏತೋ ಸರಿ ಆ ಆರು ಓಲೋರು ತಿಕ್ಕರ ಅವ್ರು ಪೂರ ಅರೆಗಲ ಯಾನು ಪೂದೆ ಉಂಡು ಅಂಚನೆ ಪೂರೆಲ್ಲ ಹೆ ಮನವಿ ಉಂಡು ಆನ್ಲ ಐಕ್ಕೆ ಸ್ಪಂದನೆ ಮಲತುರಿ ಇಂಥ ನಮ್ಮ ಕಷ್ಟಗೂ ಈ ರೋಡನ್ನು ತೂನಗಾನೆ ಆನೆ ಬ್ರಿಡ್ಜ್ ಚೌಟಿ ರಿಡ್ ಬತ್ತಿತ್ತೇರಿ ಆರು ವರ ಬಣ್ಣಗೇ ಈ ರೋಡದ ಸಮಸ್ಯೆನ ಕೇಂದ್ರಗನೇ ಅರಗಿ ಈ ಸಮಸ್ಯೆ ಅರ್ಥ ಆಗ್ತದೆ ಐಕಿ ಬಡೋದು ನಮಗೆ ಏಳೆಲ್ಲ ಕೊರಂಜನ ಅನುದಾನ ನಮಕ್ ಕೊರತೆರು ಪಂಪನೇಕಿ ಅವು ಮಲ್ಲ ನಮ್ಮ ಭಾಗ್ಯ ಇನ್ನಿತ ಈ ಇನ್ನಿತ ಗುದ್ದಲಿ ಪೂಜೆ ಈ ಪುರುತ ಮಲ್ಪ ಆ ಮೊರ್ ಪುರುತ ಮಲ್ತಿನ ಅಡಿಗೆ ಆ ಗುದ್ದಲ ಪೂಜೆ ಮಲ್ತದ ಆ ಬೇಲನ್ನು ಸ್ಟಾರ್ಟ್ ಮಲ್ತದೆ ಆಯ್ತ ಆಯ್ನಾಥ ಬೆಗ್ಗ ಆ ಪೊರ್ಲುಡು ಆ ಬೇಲ ಆವಾಡಿ ನಮ್ಮ ಈ ವೈದ್ಯನಾಥ ನಗರದ ಕಲೆಗೊಂಜಿ ನೆಮ್ಮದಿದ ಜೀವನ ತಿಕ್ಕಡು ಅವತ್ತಂದೆ ವಿಶೇಷವಾಡ್ದೆ ಅಂತ ಪಣ್ಣು ಇನಿತ್ತೆ ಈ ನಿತ್ಯ ನಮ್ಮ ಎಮ್ ಎಲ್ ಎ ಎಮ್ ಎಲ್ ಎ ನಮ್ಮ ಈ ಪ್ರದೇಶ ಕೊಲಚೆ ಏರಿಯಾ ಅಂತ ಬಂದ್ಬಿಡೋ ಒಂಜಿ ಪುದರ್ ನದಿ ಹೊಂದೇರಿ ಕೊಲಚೆ ಏರಿಯಾ ಅಂತ ಬಂದ್ಬಿಣ ಒಂಜಿ ಸಬ್ಧ ನದಿ ಒಂದೇ ರೀ ಅವು ಅವು ದಾಗ ಇಂಚಿನ ಇಂಚನೆಗೆ ನಂಗೆ ಗೊತ್ತಿಜ್ಜಿ ಇನಿ ಕೊಲಚೇರಿ ಪಂದ ಅವು ಅವಳು ಏರಿಯಾಗ ಒಂಜಿ ಸರ್ವಸಾಮಾನ್ಯರಿಗೆ ಒಂಜಿ ಯೋಗ್ಯತೆ ತಿಕ್ಕು ಜೈಕ್ ಐಕ್ಕೆ ಆ ಪಾತ್ರೆ ಆರ ಧೀಯರ ಬಲಿತ್ತಂಡ್ ಆನು ಒಯ್ಕದ ಬೋಡೋದು ಈತ ನನಗೆ ಗೊತ್ತಿದ್ ಅಲ್ಲ ಐನು ಪೂರ ಸೈಜ್ ನಮ್ಮ ಕುಲ್ದ ಆನ ನನ್ನ ಮಿತ್ತಗಲ್ಲ ಈ ಏರಿಯಾಡು ನಂಗೆ ಮಾತಾಡಲ್ಲ ನೆಮ್ಮದ ಜೀವನ ತಿಕ್ಕಡು ಆ ದೇವಿಯರನ್ನ ಪೂರ್ಣ ಅನುಗ್ರಹ ಒಪ್ಪಡು ಈ ಬಿ ಜೆ ಪಿ ಪಕ್ಷದ ಒತ್ತಿರದು ನಂಗೆ ಒನುದಾನ ತಿಕ್ಕದಿಂದ ಆ ಕಲಿಗೆ ಮಾತಾಡಲ್ಲ ನಮ್ಮ ಒಂದಿಸ ಒಂದು ನಾನು ರೆಡ್ ಪಾತ್ರ ನಮಗೆ ನಮ್ಮ ನೆಚ್ಚಿನ ಸಂಸದ ಬ್ರಿಜೇಶ್ ಚೌಟ್ಯರು ಒಂದು ಪತ್ತು ಲಕ್ಷ ರೂಪಾಯಿ ಅನುದಾನ ದೀತಾರೆ ಒಂದು ಬಾರಿ ಪೂಜೆ ಅಂಕಲ್ ಮಸ್ತ್ ಪ್ರಯತ್ನ ಪಡ್ತಾ ಎಮ್ ಎಲ್ ನಡೆಸಿ ಮಸ್ತ್ ಹತ್ತಿ ಪೋತಾ ಆಂಕ್ಳಿಗೆ ಐಕ್ ದಾಲ ಅಂಜಿ ಸ್ಪಂದ ಅಂತಿಕೆ ಇನ್ನು ಈ ಪತ್ತು ವರ್ಷ ಬಕ್ಕ ಒಂಜಿ ರೋಡ್ ಆಪ್ ಎ ಬಾರಿ ಸಂತೋಷ ಅಂದಂಡು ಅಯ್ನಾಥ ಈ ಬೇಗ ಈ ರೋಡ್ ಆಗೋಣ ಹೆಂಗೆ ಅಂಜಿ ನಟ ಏತ ನಮ್ಮ ಉಳ್ಳಾಲ ಬೈಲು ಫಸ್ಟ್ ದ ಈ ರಸ್ತೆದ ಗುದ್ದಲಿ ಪೂಜೆದ ಈ ಕಾರ್ಯಕ್ರಮ ಭಾಗಿಯನ್ನು ಎಗ್ಲೆಗೆ ಸಹಕಾರ ಮಾಡ್ತೀನಿ ನಮ್ಮ ಮಾತ ಬಿ ಜೆ ಪಿದ ಅಧ್ಯಕ್ಷರೇ ಕಾರ್ಯದರ್ಶಿಲೆ ಪದಾಧಿಕಾರಲೆ ಅಂಚನೆ ನಮ್ಮ ಭಗವತಿ ದೇವಸ್ಥಾನದ ಆರ್ಚಕರ ಏನ ಪೂಜಾರ್ಲೆ ಅಂಚನೆ ಮಾತು ಸೇರಿದ ನಮ್ಮ ಬಯಲದ ಸದಸ್ಯರೇ ನಮ್ಮ ಈ ವಿಚಾರಡು ನಮ್ಮ ಮಾಧವ್ಯಕ್ಕ ಭಾರಿ ಪ್ರಯತ್ನ ಬೈದರ್ ಅಂಚೆನೆ ಉದಯಣ್ಣೆ ಎಂಕ ಎಲ್ಲೊಟ್ಟಿಗೆ ಸೇರೊಂದಿತ್ತೆ ಮಸ್ತ್ ಎಪ್ಪಲಪ್ಪ ಹೊಂದಿತ್ತೆ ಮಸ್ತ್ ಸೇರದ ಊರೆಲ್ಲ ಪೋತ ಅಂಚೆನೆ ಇದು ಇನ್ನತ ಬಗ್ಗೆ ಈ ಹೆಂಗಲ್ಲ ನೀರು ಬರಪಿನ ವಿಚಾರ ನಮ್ಮ ಏನೋ ನಮ್ಮ ಎಮ್ ಎಲ್ ಎ ಸಭಾಧ್ಯಕ್ಷರು ಇಟಿ ಕಾದಾರ್ ನಡೆಗೆಲ್ಲ ಎರಡು ಸಾರಿ ಮನವಿ ಕೊಡ್ತಾ ಅನ್ನೆಲ್ಲ ಪ್ರಯೋಜನ ಆತ ಇಂಚೆನೆ ತೋಡುಲ್ಲ ಸರಿ ಬಕ್ಕ ರಸ್ತೆ ಎಲ್ಲ ಸರಿ ಇಜ್ಜಿ ನೀರು ಪ್ರತಿ ಜಾಗೆ ಇಲ್ಲ ಪುರಾ ಇಕ್ಕದು ಅವು ನಮ್ಮ ಪೂಜೆ ಪಂಡ ಇರುತ್ತೆ ಒಂಜಿ ಕೊಳಚಿ ಏರಿಯ ಬಂದದ್ದು ಕುಂಕಿ ಜಾಗೆ ಬಂದದು ಅಂಚೆ ಮತ್ತೆ ನೀವು ನ್ಯೂಸ್ ಅಂಚ ಬರ್ಪಿನಾರ್ಲ ಬರ್ಫಿನ ಜಾಗಕ್ಕೆ ಜಾಗತ್ತರ ಇದೇ ಬರ್ಫೆ ಬಂಡದು ಆಶ್ವಾಸವನ್ನು ಕೊಡದಿತ್ತಾರೆ ಎಂಕ್ಳು ಮಸ್ತ್ ಜನ ಒಗ್ಗಟ್ಟು ಮತ್ತದ ಎರಡು ಸಾವಿರಲ್ಲಿ ಎತ್ತೊಂದು ಪೋತೆ ಮಸ್ತ್ ಜನ ಬರ್ತಿತ್ತಾರೆ ನೋಟಿಗೆ ಒಂಜ್ ಇವತ್ತೆರಡು ಜನ ವರ ಪೋತೆ ಅಂಕು ಆಮೇಲೆ ನಾಟ ಕೆಲಸನೇ ಆತಿದಿ ಒಂಜಿ ಒಂಜೇ ಒಂಜಿ ಒಂದಕ್ಕೆ ಹೆಂಗಲ್ಲ ಕೆಲಸ ಎಲ್ಲ ಕಷ್ಟು ಸ್ಪಂದನೆ ತಿಕ್ಕಿದೀಜಿ ಅಂಥದ್ದು ಪನಗೆ ಇಟ್ಟೆ ನಮ್ಮ ನಮ್ಮ ಸಂಸದರು ಚೌಟ್ಯರು ಬಹಳ ಈಗ್ಳಿಗೆ ಭಾಳ ಸಹಾಯ ಮಾಡ್ತಿದ್ದೀರಿ ಒಂದೇನು ಯಾಪಲ್ಲ ಹೆಂಗ್ಳು ಮನೆ ಪುನಕ್ಲಾತ್ರಿ ಹತ್ತು ಲಕ್ಷದ ಅನುದಾನನು ಈ ರಸ್ತೆಗೆ ಕೊಡ್ತೀವಿ ರೀ ಅಂಚದ ಪನಾಗ ಅವರಿಗೆ ಧನ್ಯವಾದನ ಕೊಡ್ದು ಬೈದಿನ ಮಾತ ಸದಸ್ಯರುಗಳ ಹೆಂಗ್ಳು ಅಭಿನಂದನೆ ಕೊಡ್ದು ಧನ್ಯವಾದನ ಕೊಡ್ದು ಈ ಕಾರ್ಯಕ್ರಮನು ಪುರುಳ ಆವಡ್ ಬಂದು ಒಂದು ಆಶ್ವಾಸನ ಕೊಡ್ತೀನಿ ಮಾತಾಡಲ್ಲ ಧನ್ಯವಾದ ಕೊರ್ದು ನನ್ನ ದೊಡ್ಡ ಮಾತಾಡೋಣ ಉಂಟು ಸೇರ್ ನಂಚಿನ ನಮ್ಮ ನಾಗರಿಕ ಬಾಂಧವರಿಗೆ ಈ ಪಿಲ್ಲಗಾಂಡದ ಶುಭೋದಯ ಅದೇ ರೀತಿ ನಮ್ಮ ಇದ್ದ ಹಿರಿಯ ಹೊಲ ಮತ ಈ ರಸ್ತದ ವಿಚಾರ ಮತ ಪಂಡೀರು ನಿಜವಾದಲ್ಲ ನೆಟ್ಟಿತ್ತ ಒಂದು ವಿಷಯ ಉಂಡು ಕೊಳಚಗೇರಿ ಎಂದು ಒಂಜಿ ಬೃತ್ತಂದ ಒಂದು ಪುದಾರ್ ಕಂತೀರಿ ಆ ಕೊಳಚಗೇರಿನ ನಮ್ಮ ನಮ್ಮ ಮಾತಿರ್ಲ ಸೇರಿದು ಐನು ಒಂಜಿ ಪಡ್ಲಿದ ಗ್ರೀನ್ ಸಿಟಿ ಲಾಕನೇ ನಮ್ಮ ಜಿಲ್ಲೆ ಮಟ್ಟ ಈ ಏರಿಯಾಡು ಮಲ್ಪ ಕ್ ಬಂಡದ ಮಲ್ತದು ತಾಜಾಗ ಹಾಕೊಂಡ ದಯಪಂಡ ಇನ್ನಿತ ನನಗೆ ಬೈದಿನ ಚಿನ್ನ ಮೊತ್ತ ಅವು ಈ ರೋಡ ಅವಡ ನಮ್ಮ ಏರಿಯನ್ ಅಭಿವೃದ್ಧಿ ಮಲ್ಪರ ಹುಡುಗ ದಾಲ್ ಆಂಡಲ್ಲ ಆಟಲ್ಲ ಕತ್ತಲಿತಿನ ಜಾಗೆಗೆ ನಮ್ಗೆ ಕೊಂಜಿ ಕಡ್ಡಿ ಹೆಂಚ ಮಲ್ಪ ಹೋಗ್ತಾ ಅಂಚೆ ಒಂದು ಮಾದರಿ ಅದು ಇತ್ತದು ನಮ್ಮ ಏರಿಯ ನಮ್ಮ ಕೆಲವು ವಿಷಯವಿಡ ನಮ್ಮನೇ ಸಮಪಡೋದು ಮಲ ಹೊಡ ಮಲ್ಪಡಕೊಂಡು ಆಂಡ್ ಕೆಲವರನ್ನ ಅಡದಡ್ ಬರಬ ದಯಪ ಪ್ರತಿಯೊಂದು ವಿಷಯಗಳ ಗುತ್ತಿಗೆ ಆ ಗುತ್ತಿಗೆ ಹಾಕಲಾಗ ತಗ್ ಜಲಿಂದ ಬಗ್ಗೆ ನಂಗೆ ಟೀಕೆ ಮಲ್ಪ್ರೆ ನಮ್ಮ ಇತ್ತ ಇನ್ನೂ ನಮ್ಮ ಕ್ಷೇತ್ರ ಈ ಏರಿಯಾಗೂ ಬತ್ತಿನ ಅಂಚಿನ ಈ ಅನುದಾನೋಡು ನಮ್ಮ ಗುತ್ತಿಗೆದಾರರ ಏನು ಅಂಚಿನ ಜೀವನರು ಈ ಮಾರ್ಗಿ ಪುರುಳು ಮಲ್ತಾರ ಅವೇ ನಮ್ಮ ಗ್ರೀನ್ ಸಿಟಿಗೆ ಚಾಲನೆ ಹಾಪು ಆ್ಯಂಡ್ರೆ ಈತ ಪಾತ್ರೆ ಬಂಡದ್ದು ಇನ್ನೊಂಜಿ ಪಾತ್ರ ಮುಗಿಪ ಅಂಚನೆ ಬತ್ತಿನಂಚೇನ ನಮ್ಮ ಊರದ ಮಾತಾ ಬಾಂಧವ್ಯರಿಗೆ ಧನ್ಯವಾದಗಳು ಅಂಚೆನೆ ಮಾಧ್ಯಮ ಇಸ್ನ ದಿಕ್ಲಿಗಲ ಮಾತರೆಗಿಲ್ಲ ಹೆಂಕಲನ್ನು ಇನ್ನು ಮತ್ತೊಂದು ಅಂಚೆನೆ ನಮ್ಮ ಜಿಲ್ಲಾ ಬಿ ಜೆ ಪಿದ ಜಿಲ್ಲಾಧ್ಯಕ್ಷರೇ ಮಂಡಲದ ಅಧ್ಯಕ್ಷ ಜಗದೀಶ್ ಕುವತ್ ಬೈಲ್ ಮೆರಗಿಲ್ಲ ಹೆಂಕಲು ಆರ್ ಲಸಲ್ಲಿ ಅರ್ನ ಏತೋ ಬ್ಯಾಲ್ಯಪ್ಪು ಅದನ್ನು ಮಾತಾಡಿದು ನಮ್ಮ ಈ ಒಂದು ಎಲ್ಲಿ ಏರಿಯಾಗೂ ಬರ್ತದೆ ಈ ವಿಷಯನು ಪ್ರಾರಂಭ ಮಾಡ್ತಿದ್ದು ಇತ್ತ ಅರ್ನಗೈಟೆ ಅವು ಅದನ್ನು ಮುಗಿಪನ ಅಂಚೆನ ಒಂದು ಯೋಜನೆ ಉಂಡು ಅವೇ ರೀತಿ ನಮ್ಮ ಅನ್ಯರು ಒಂಜಿ ಪಂಡೆಯರು ಈ ಏರಿಯಂದು ಪಕ್ಷ ಭೇದ ಐಜ್ಜ ಅಂತ ನೆಟ್ಟು ಜನ ಬೇರೆ ಅವು ರೀತಿ ಜಾತಿ ಧರ್ಮ ಇಜ್ಜ ಅಂದೆ ಶ್ರೀಮಂತನ ಬಡವೇನ ಮಾತಿರಲ್ಲ ಈ ರೋಡ್ ಹುಡುಬೋದು ಮಾತ್ರೆಗಳು ಉಪಯೋಗ ಮಾಡ್ರಿ ಈ ಪಾತ್ರ ಬಂದೊಂದು ಇನ್ನಿತ ನಮ್ಮ ರವೀಂದ್ರ ಉಳಿದುಟ್ಟು ಆ ಮೆರಗಿಲ್ಲ ಅಂಚನೆ ನಮ್ಮ ಕ್ಷೇತ್ರದ ಅಂಚನೆ ಈ ಊರ್ದನೆ ಒಂಜಿ ಪ್ರಧಾನ ಕ್ಷೇತ್ರದ ಅರ್ಚಕರ ಏನು ಅಂಚೆನಾಂಕುಲರೇನು ಪುದ್ದರ ಬಂಡದ ಹಿಂದಮಲ್ ಪೂಜಾ ಅದಕ್ಕೆ ಅರ್ನ ಒಂಜಿ ಬೇಲೆ ಎಲ್ಲ ಬಾರಿ ಇಲ್ಲ ಅಂದ್ರೆ ನಮ್ಮ ಕ್ಷೇತ್ರದ ಅರ್ ಪ್ರಧಾನ ಅರ್ಚಕರ ಅದಿಲ್ಲ ರೀ ಅರ್ಣ ಪುದ್ದರ ಬನ್ ಪೂಜೆ ಸರಿ ಕಾರಣವೇ ರೀ ಬಂದು ಅರೆಗೆಲ್ಲ ಧನ್ಯವಾದ ಕೊರಂದು ನಮ್ಮ ಆರ್ಕೆ ಉಳ್ಳಲ್ರಿ ಇನ್ನಿ ಈ ವಿಷಯಗೂ ಕೆಲವು ವಿಷಯ ಜೋಡ ನಿಮ್ಮತಂದು ಆರ್ಯಾಗ ಹೆಕುಲ ಪೆರೋಡು ಇತ್ತೇನಲ್ಲ ಅರೇ ಹೆಂಕುಲ ಧನ್ಯವಾದ ಉಂಡು ಅಂಚೆನೆ ಮಾತೇವ್ರಿ ಭತ್ತಿನ ಮಾತೇರಾಗಲ್ಲ ಹಾಂ ಸೂರ್ಯಜನ್ನ ಅವಾರ್ಡು ವಸಂತ ಉಳ್ಳಲ್ ಅವಾರ್ಡ್ ಕಾಂಚನ್ರುಲೆ ರೀ ಅಂಚನೆ ನಮ್ಮ ಇಂಜಿನಿಯರ್ ರೀ ಹಾಂ ಗುತ್ತಿಗೆ ಇದೆ ಜೀವನ್ ರೀ ಅವೇ ರೀತಿ ಮಾದವ್ಯಕ್ಕಲಿರಿ ಬಕ್ಕ ಕೆಲವು ಅಕ್ಕನ ಕಲ್ರಿ ಮುಗಿಯನ್ನು ಮಾತ ನಮ್ಮ ಮುಂಜೆ ಆಟಿದ ಊಟ ಅಮ್ಮಲ್ಲಿ ತಿನ್ನಿಟ್ಟು ಕೆಲವರನ್ನ ಪರಿಚಯ ನನ್ನದ ಕಾರ್ಯಕ್ರಮ ಅಣ್ಣನ ಕಲ್ ಮಾತಾ ಬರೋಡು ಅಂಚನೆ ನಮ್ಮ ಕಿರಣ್ ಧರ್ಮನಗರ ಸತ್ಯ ಶಕ್ತಿ ಕೇಂದ್ರದ ಪ್ರಮುಖರು ಅಂಚನೆ ನಮ್ಮ ರೋಜ ಸಣ್ಣ ಇತ್ತ ದೂರ ಇತ್ತಲ್ಲ ಆತ ನಮ್ಮ ಮುಟ್ಟ ಸೇರಿದು ಹೆಂಗ್ಳಗ್ ಒಂಚೂರು ಬಲ ಬೇ ಇದೇನು ರೀ ಅಂಚ ನನ್ನದ ಕಾರ್ಯಕ್ರಮಕ್ಕೂ ನಿಕಲ್ ಮಾತಿರಲಿ ಒಂಚ ಸಹಾಯ ತಿಕ್ಕಂಡ ಹೆ ಕಾರ್ಯಕ್ರಮ ಎಡ್ಡಾಪಂಡು ಹ್ಮ್ ನಮ್ಮ ನಮ್ಮತಾ ಧರ್ಮನಗರ ದ ಸದಣ್ಣೆ ಬಕ್ಕ ಅಂಚನೆ ನಮ್ಮ ತೊಕ್ಕೋಟದ ದಯಾನಂದಣ್ಣೆ ಮಾತು ಇರ್ಲಿ ಅರ್ನಾಕ್ ಮತ್ತಿರ್ಲ ಹೆಂಗ್ಳಿಗೆ ಹನಿ ಸೇರಿ ಹಳ್ಳ ಬಂಡಿಲ್ಲಕ ಒಂಜಿ ಬೆಂಬಲ ಕೊಡ್ತೀವ್ರಿ ಆ ಅಂಚನೆ ನಮ್ಮ ಅರ್ಣ ಪಡ್ಪು ದಾಸ ಗಣ್ಣ ಬಂಡೈತ್ಯ ಕೆಲವರೆಗೆ ಗೊತ್ತವಂದು ಅಂಡ ಅರ್ಣ ಮೂಲ ಪಡ್ಪು ದಾಸ ಗಣ್ಣಿಂದೆ ಬನ್ಪ ಹೆಂಗಲು ಧನ್ಯವಾದ ಈ ಒಂದು ಈ ಪೂರ್ಣ ಪರ್ ಮಲ್ತೋರಿ ಧನ್ಯವಾದ